ರಕ್ತನಾಳದಲ್ಲಿ ನಮಗೆ ಬ್ಲಾಕೇಜ್ ಆಗತ್ತೆ ಅಂತ ಸಾಮಾನ್ಯವಾಗಿ ಹೇಳೋದನ್ನ ಕೇಳಿರ್ತೀವಿ. ಹಾಗಾದ್ರೆ ಈ ಬ್ಲಾಕೇಜ್ ಯಾಕಾಗತ್ತೆ?
ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಗ ಕೂಡ ವಯಸ್ಸಾದಂಗೆ ಸವಿಯತ್ತೆ. ಈ ರಕ್ತ ಹರಿತಾ ಹರಿತಾ ಏನಾಗುತ್ತೆ, ಒಳಗಡೆ ಆ ರಕ್ತ ಒಳಗಡೆ ಇರುವಂಥ ಒಂದು ಲೇಯರ್, ಅದರ ಮೇಲೆ ಪದರ ಪದರವಾಗಿ ಒಳಗಡೆ ಒಂದು ಲೇಯರ್ ಡೆವಲಪ್ ಆಗ್ತಾ ಹೋಗುತ್ತೆ. ಆ ರಕ್ತ ಹೋಗದೆ ಇದ್ದಾಗ ಏನಾಗುತ್ತೆ, ಕಾಲಲ್ಲಿ ಯಾವುದೋ ಒಂದು ಬೆರಳು ಅಥವಾ ಐದು ಬೆರಳು ಕಪ್ಪಾಗ್ಬಿಡತ್ತೆ.
ಹ್ಮ್ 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 ಹ್ಮ್
ಆ ಕಪ್ಪಾದ ತಕ್ಷಣ ನಾವು ಅದನ್ನು ನೋಡ್ತೀವಿ, ಇದು ಗ್ಯಾಂಗ್ರೀನ್.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ರಕ್ತನಾಳ ಸಮಸ್ಯೆಯ ಕುರಿತು ನಾವು ಚರ್ಚೆಯನ್ನ ಮುಂದುವರಿಸ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ರಕ್ತನಾಳದಲ್ಲಿ ನಮಗೆ ಬ್ಲಾಕೇಜ್ ಆಗತ್ತೆ ಅಂತ ಸಾಮಾನ್ಯವಾಗಿ ಹೇಳೋದನ್ನ ಕೇಳಿರ್ತೀವಿ. ಹಾಗಾದ್ರೆ ಈ ಬ್ಲಾಕೇಜ್ ಯಾಕಾಗತ್ತೆ, ಇದಕ್ಕೇನು ಪರಿಹಾರ, ಇದರ ಬಗ್ಗೆ ನಮಗೆ ಇಂದು ಮಾಹಿತಿಯನ್ನ, ಮಾರ್ಗದರ್ಶನವನ್ನ ನೀಡ್ತಾ ಇದ್ದಾರೆ ದೇಶ ವಿದೇಶದಲ್ಲೂ ಖ್ಯಾತಿ ಪಡೆದಿರುವಂತಹ ಡಾಕ್ಟರ್ ಆರ್ ಮುರಳೀಧರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಈ ಬ್ಲಾಕೇಜ್ ಯಾಕಾಗತ್ತೆ ಅಂತಂದರೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಗ ಕೂಡ ವಯಸ್ಸಾದಂಗೆ ಸವಿಯತ್ತೆ. ಈಗ ರಕ್ತನಾಳಗಳು ಸೌದಾಗ ಅದ್ರ ಒಳಗಡೆ ಬ್ಲಾಕೇಜಸ್ ಆಗತ್ತೆ. ಅದನ್ನು ನಾವು ನಮ್ಮ ಮೆಡಿಕಲ್ ಟರ್ಮಲ್ಲಿ Atherosclerosis ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
Atherosclerosis ಅಂತಂದರೆ, ಈಗ ಆರ್ಟ್ರಿ ಅಂತ ನಾನು ಮುಂಚೆನೇ ಹೇಳಿದ್ದೆ, ಅದರಲ್ಲಿ ರಕ್ತ ಫೋರ್ಸ್ ಆಗಿ ಹರಿತಿರುತ್ತೆ. ಯಾಕೆಂದರೆ ಹಾರ್ಟ್ ಪಂಪ್ ಮಾಡ್ತಿದೆ. ಆ ಪಂಪ್ ಮಾಡಿದಾಗ ಉತ್ಪತ್ತಿಯಾದಂಥ ಆ ಪ್ರೆಷರ್ನಲ್ಲಿ ರಕ್ತ ಹರಿತಿದೆ. ಈ ರಕ್ತ ಹರಿತಾ ಹರಿತಾ ಏನಾಗುತ್ತೆ, ಒಳಗಡೆ ಆ ರಕ್ತ ಒಳಗಡೆ ಇರುವಂಥ ಒಂದು ಲೇಯರ್, ಅದರ ಮೇಲೆ ಪದರ ಪದರವಾಗಿ ಒಳಗಡೆ ಒಂದು ಲೇಯರ್ ಡೆವಲಪ್ ಆಗ್ತಾ ಹೋಗುತ್ತೆ. ಇದನ್ನೇ ನಾವು Atherosclerosis ಅಂತ ಹೇಳೋದು. ಇದು ಮಗು ಹುಟ್ಟಿದ ದಿನದಿಂದಾನೇ ಸ್ಟಾರ್ಟ್ ಆಗುತ್ತೆ.
ಓಕೆ. ಹ್ಮ್
ಅದು ನಾವು ಅನ್ಬೋದು Atherosclerosis ಬರೀ ಎಲ್ಡರ್ಲಿ ಅದರಲ್ಲಿ ನೋಡ್ತೀವಿ ಅಥವಾ ವಯಸ್ಸಾದ ಮೇಲೆ ಬರುವಂಥ ಒಂದು ಇದು ಅಂತ ಅಲ್ಲ.
ಹ್ಮ್
ಮಗು ಹುಟ್ಟಿದ ದಿನದಿಂದಾನೇ ಆ ರಕ್ತ ಹರಿತಾ ಹರಿತಾ ಒಳಗಡೆ ಒಂದು ತೆಳ್ಳನೆ ಲೇಯರ್ ಡೆವಲಪ್ ಆಗ್ತಾ ಹೋಗುತ್ತೆ.
ಓಕೆ.
ಆ ಡೆವಲಪ್ ಆಗುವಂಥ ಲೇಯರು ಬ್ಲಡ್ಡಲ್ಲಿರ್ತಕ್ಕಂಥ ಕೆಲವು ಅಂಶಗಳ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ನಿಮ್ಗೆ ಗೊತ್ತಿದೆ, ಕೊಲೆಸ್ಟ್ರಾಲ್ ಅಥವಾ ಟ್ರೈಗ್ಲಿಸರೈಡ್ಸ್ ಇವೆಲ್ಲನೂ ಸ್ವಲ್ಪ ಈ ಆಯಿಲಿ ವಸ್ತುಗಳು, ಅಂದರೆ ರಕ್ತನ ರಕ್ತದ ಒಳಗಡೆನೇ ಇರುತ್ತೆ ಆಯಿಲಿ ವಸ್ತುಗಳು. ಇವು ಹೆಚ್ಚಿದ್ರೆ ಆ ಒಳಗಡೆ ಡೆವಲಪ್ ಆಗುವಂಥ ಪದರಗಳು ಬೇಗನೆ ಡೆವಲಪ್ ಆಗುತ್ತೆ ಅಂತ ಗೊತ್ತಾಗಿದೆ.
ಹ್ಮ್
ಸೊ ಈ ಅಥೆರೋಸ್ಕ್ಲಿರೋಟಿಕ್ ಪ್ರಾಸೆಸ್ ಏನಿದೆ, ಇದು ಇನ್ನೂ ಒಂದು ಕಾಯಿಲೆಯಲ್ಲಿ ಕೂಡ ಅದು ಹೆಚ್ಚು ಜಾಸ್ತಿ ಡೆವಲಪ್ ಆಗ್ಬಿಡುತ್ತೆ, ಅದು ಡಯಾಬಿಟೀಸ್.
ಹ್ಮ್
ಈಗ ಯಾರಿಗಾನ ಸಕ್ಕರೆ ಕಾಯಿಲೆ ಇದೆ ಅಂದರೆ ಆ ಒಳಗಡೆ ರಕ್ತನಾಳದ ಒಳಗಡೆ ಪದರ ಪದರ ಡೆವಲಪ್ ಆಗುವಂಥ ಈ ಲೇಯರ್ಸು ಫಾಸ್ಟಾಗಿ ಡೆವಲಪ್ ಆಗುತ್ತೆ. ಆಮೇಲೆ ಅವರಿಗೆ ಬೇಗನೆ ಬ್ಲಾಕ್ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಡಯಾಬಿಟಿಕ್ ಡಯಾಬಿಟೀಸ್ ಯಾರ್ಯಾರಿಗಿದೆ ಅವರು ಇದ್ರ ಬಗ್ಗೆ ಗಮನ ಕೊಡಲೇಬೇಕು.
ಓಕೆ.
ಓಕೆ, ನೀವು ಕೇಳ್ಬೋದು ಯಾಕೆ ಆ ಪದರ ಡೆವಲಪ್ ಆದರೆ ಏನಾಗುತ್ತೆ?
ಹ್ಮ್
ಏನಿಲ್ಲ, ಒಳಗಡೆ ಇರತಕ್ಕಂಥ ಡಯಾಮೀಟ್ರ್ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಯಾಕೆಂದರೆ ರಕ್ತನಾಳ ಹುಟ್ಟಿದಾಗ ಒಂದು ಡಯಾಮೀಟ್ರ್ ಇರುತ್ತೆ, ಅದ್ರ ಒಳಗಡೆ ಈ ಪದರ ಸೇರ್ಕೊಂತು ಅಂದರೆ ಆ ಸಿಕ್ಸ್ ಎಮ್ ಎಮ್ ಇರುವಂಥ ರಕ್ತನಾಳ ತ್ರೀ ಎಮ್ ಎಮ್ ಆಗುತ್ತೆ ಅಥವಾ ಟೂ ಎಮ್ ಎಮ್ ಆಗುತ್ತೆ.
ಹೌದು. ಹ್ಮ್ ಹ್ಮ್
ಒಂದು ಸತಿ ಈ ರಕ್ತನಾಳದ ಡಯಾಮೀಟ್ರ್ ಕಡಿಮೆ ಆದಾಗ ಅದ್ರ ಒಳಗಡೆ ಹರಿತಕ್ಕಂಥ ಕ್ವಾಂಟಿಟಿ, ರಕ್ತದ ಕ್ವಾಂಟಿಟಿ ಕಡಿಮೆ ಆಗುತ್ತೆ.
ಹರಿತ ರಕ್ತ ಹ್ಞೂ ಕಡಿಮೆ ಆಗತ್ತೆ.
ಸೊ ಅಲ್ಲಿಂದ ಮುಂದಕ್ಕೆ ಯಾವುದೋ ಒಂದು ಮಸಲ್ಸ್ಗೆ ರಕ್ತ ಕೊಡ್ತಿದೆ ಆ ರಕ್ತನಾಳ ಅಂತ ಅಂದ್ಕೊಳ್ಳಿ, ಆ ಮಸಲ್ಗೆ ಹೋಗ್ತಕ್ಕಂಥ ರಕ್ತ ಕಡಿಮೆ ಆಗುತ್ತೆ.
ಕಡಿಮೆ ಆಗತ್ತೆ.
ಸೊ ಅಕಸ್ಮಾತಾಗಿ ಇವಾಗ ಆ ಮನುಷ್ಯ ನಡೀತಾನೆ, ಸ್ವಲ್ಪ ಒಂದು ಐದು ಕಿಲೋಮೀಟ್ರ್ ನಡೀತಾನೆ, ಅಥವಾ ಯಾವುದೋ ಒಂದು ಜಾಗಿಂಗ್ ಮಾಡ್ತಾನೆ, ಅಥವಾ ಒಂದು ರನ್ನಿಂಗ್ ರೇಸ್ ಇನ್ನೆಂಥದೋ ಒಂದು ಮ್ಯಾರಥಾನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾನೆ ಅಂದಾಗ ಆ ಮಸಲ್ಸ್ಗೆ ಹೆಚ್ಚು ರಕ್ತ ಬೇಕು, ಯಾಕಂದರೆ ಅದು ಕೆಲಸ ಜಾಸ್ತಿ ಮಾಡ್ತಿದೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ರಕ್ತನಾಳದ ಒಳಗಡೆ ಬ್ಲಾಕ್ ಇದ್ದರೆ ಅಥವಾ ಅಲ್ಲಿ ಪದರ ಪದರ ಏನು ಡೆವಲಪ್ ಆಗಿದೆ ಅದು ಅದರಿಂದ ಸುಮಾರು ಕಡಿಮೆ ಆಗಿದರೆ ಡಯಾಮೀಟರು, ಅಷ್ಟು ರಕ್ತ ಹೋಗ್ದ ಹೋಗೋದಿಲ್ಲ.
ಹ್ಞೂ ಹ್ಞೂ
ಆವಾಗ ಆ ಮಸಲ್ಸಲ್ಲಿ ನೋವು ಶುರುವಾಗತ್ತೆ. ಇದನ್ನು ನಾವು ಕ್ಲಾಡಿಕೇಶನ್ ಪೇಯ್ನ್ ಅಂತ ಕರಿತೀವಿ.
ಓಕೆ.
ಇದು ನಮ್ಮ ಮೊದಲನೇ ಸೂಚನೆ, ಅಂದರೆ ರಕ್ತನಾಳದಲ್ಲಿ ಏನೋ ಒಂದು ಸಮಸ್ಯೆ ಶುರುವಾಗಿದೆ ಅನ್ನುವಂಥ ಒಂದು ಸೂಚನೆ.
ಹ್ಞೂ ಹ್ಞೂ
ಅದು ಜಾಸ್ತಿ ಆದಂಗೆ ಆದಂಗೆ ಇವನ ಒಂದು ನಡೆಯುವಂಥ ಡಿಸ್ಟೆನ್ಸು ಕಡಿಮೆ ಆಗ್ತಾ ಹೋಗುತ್ತೆ.
ಓಕೆ.
ಮುಂಚೆ ಅವ್ರು ಹೇಳ್ತಾರೆ, ಎರಡು ಕಿಲೋಮೀಟ್ರ್ ನಡೆದಾಗ ನನಗೆ ಈ ಮಸಲ್ಸಲ್ಲಿ ನೋವು ಬರ್ತಿತ್ತು, ಈಗ ನಾನೊಂದು ನೂರು ಮೀಟ್ರ್ ನಡೆದ್ರೆ ಸಾಕು ನನಗೆ ನೋವು ಬರುತ್ತೆ.
ಹ್ಞೂ ಹೌದು ಹೌದು.
ಆಗ ನಾವು ಅದನ್ನು ಗಮನಿಸಬೇಕು, ಅದನ್ನು ಸರಿಪಡಿಸ್ಬೇಕು. ಮತ್ತು ಮುಂಚೆ ಎಷ್ಟು ಹೆಚ್ಚು ರಕ್ತ ಹೋಗ್ತಿತ್ತು ಆ ಮಸಲ್ಸ್ಗೆ ಅದನ್ನು ನಾವು ರೀಎಸ್ಟ್ಯಾಬ್ಲಿಷ್ ಮಾಡಬೇಕು. ಅದನ್ನು ಮಾಡಲಿಲ್ಲ ಅಂದಾಗ ಏನಾಗುತ್ತೆ, ಯಾವುದೋ ಒಂದು ಸ್ಟೇಜಲ್ಲಿ ಆ ರಕ್ತನಾಳ ಕಂಪ್ಲೀಟ್ ಬ್ಲಾಕ್ ಆಗಿಬಿಡುತ್ತೆ.
ಹ್ಞೂ
ಆ ಕಂಪ್ಲೀಟ್ ಬ್ಲಾಕ್ ಆದಾಗ ತುಂಬಾ ತೊಂದರೆ ಆಗುತ್ತೆ.
ಹ್ಞೂ
ಏನಪ್ಪ ಅಂದರೆ ಇವಾಗ ಮಂಡಿಯ ಒಂದು ಜಾಗದಲ್ಲಿ ಇರತಕ್ಕಂಥ ಒಂದು ರಕ್ತನಾಳ, ಅದರಲ್ಲಿ ಕಂಪ್ಲೀಟ್ ಬ್ಲಾಕ್ ಆಯಿತು ಅಂದರೆ ಮಂಡಿ ಕೆಳಭಾಗ ರಕ್ತನೇ ಹೋಗ್ತಿಲ್ಲ.
ಹ್ಞೂ ಹೌದು.
ಆ ರಕ್ತ ಹೋಗದೆ ಇದ್ದಾಗ ಏನಾಗುತ್ತೆ, ಕಾಲಲ್ಲಿ ಯಾವುದೋ ಒಂದು ಬೆರಳು ಅಥವಾ ಐದು ಬೆರಳು ಕಪ್ಪಾಗ್ಬಿಡತ್ತೆ.
ಹ್ಞೂ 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 ಹ್ಞೂ
ಆ ಕಪ್ಪಾದ ತಕ್ಷಣ ನಾವು ಅದನ್ನು ನೋಡ್ತೀವಿ, ಇದು ಗ್ಯಾಂಗ್ರೀನ್, ಇದನ್ನು ತೆಗಿಲೇಬೇಕು ಅಂತ.
ಓ
ಈ ಗ್ಯಾಂಗ್ರೀನ್ ಅನ್ನೋದನ್ನು ಆ ಸ್ಟೇಜ್ಗೆ ಹೋಗದೇ ಇರೋ ರೀತಿಯಲ್ಲಿ ಅವಾಯ್ಡ್ ಮಾಡಬೇಕು.
ಹ್ಞೂ ಹ್ಞೂ
ಆವಾಗ ನಾವು ಅವರ ಎಲ್ಲ ಭಾಗಗಳನ್ನ ಉಳಿಸಿಕೊಡ್ಬೋದು ಅಂತ ಹೇಳ್ತೀವಿ.
ಓಕೆ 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 ಓಕೆ. ಅಂದರೆ ಇವಾಗ ಗ್ಯಾಂಗ್ರೀನ್ ಅಂದ್ರಲ್ಲ ನೀವು, ಅದು ಶುಗರ್ ಪೇಷಂಟ್ಸಿಗೆ ಬೇಗ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾರಲ್ಲ.
ಬರುತ್ತೆ, ಬೇಗ ಬರುತ್ತೆ. ಹೌದು. ಈಗ ಗ್ಯಾಂಗ್ರೀನಲ್ಲಿ ನಾವು ಎರಡು ಥರದ ಗ್ಯಾಂಗ್ರೀನ ನೋಡ್ತೀವಿ.
ಹ್ಞೂ
ಒಂದು ಇನ್ಫೆಕ್ಟಿವ್ ಗ್ಯಾಂಗ್ರೀನ್.
ಓಕೆ.
ಆವಾಗ ಏನಾಗುತ್ತೆ, ಕೆಲವರಿಗೆ ಉಗುರು ಸುತ್ತಾಗತ್ತೆ.
ಹ್ಞೂ
ನಿಮ್ಗೆ ಗೊತ್ತಿರ್ಬೋದು, ಎಷ್ಟೊಂದು ಜನಕ್ಕೆ ಉಗುರು ಕೊನೆಯಲ್ಲಿ ಉಗುರು ಕಿತ್ಕೊಂಡ್ಬಿಡ್ತಾರೆ, ಆ ಉಗುರು ಸುತ್ತಾಗತ್ತೆ.
ಹೌದು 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 ಹೌದು
ಅಥವಾ ಎರಡು ಬೆರಳು ಮಧ್ಯ ಕೆಸರು ಹುಣ್ಣಾಗತ್ತೆ, ಚರ್ಮ ಬೆಳ್ಳ ಬೆಳ್ಳಗಾಗ್ಬಿಟ್ಟು ಒಂಚೂರು ಮೆತ್ತಗೆ ಅದೊಂಥರ ಪಿತ ಪಿತ ಅಂತಾಗಿ ಅದರಿಂದ ಕೂಡ ಇನ್ಫೆಕ್ಷನ್ ಒಳಗೆ ಹೋಗುತ್ತೆ.
ಹೌದು. ಹ್ಞೂ ಹ್ಞೂ
ಈ ಯಾವುದೇ ಈ ಥರ ಒಂದು ಕಾಲಿನ ಬೆರಳಲ್ಲಿ ಇನ್ಫೆಕ್ಷನ್ ಆಗಿ ಆ ಬೆರಳೆಲ್ಲನೂ ಒಳಗಡೆ ಸ್ಪ್ರೆಡ್ ಆಗಿಬಿಟ್ರೆ ಅದನ್ನು ನಾವು ಇನ್ಫೆಕ್ಟಿವ್ ಗ್ಯಾಂಗ್ರೀನ್ ಅಂತೀವಿ.
ಹ್ಞೂ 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 ಹ್ಞೂ
ರಕ್ತ ಚಲನೆ ಚೆನ್ನಾಗಿದ್ರೂ ಕೂಡ ಗ್ಯಾಂಗ್ರೀನ್ ಆಗಿಬಿಡುತ್ತೆ.
ಗ್ಯಾಂಗ್ರೀನ್ ಅದೇ.
ಇನ್ನೂ ಒಂದು ಗ್ಯಾಂಗ್ರೀನಲ್ಲಿ ನಾವು ಇಷ್ಕೀಮಿಕ್ ಗ್ಯಾಂಗ್ರೀನ್ ಅಂತೀವಿ.
ಹ್ಮ್.
ಇಷ್ಕೀಮಿಕ್ ಗ್ಯಾಂಗ್ರೀನ್ ಅಂದರೆ ರಕ್ತ ಚಲನೆ ಇಲ್ಲದೇ ಇರುವಂಥ ಒಂದು ಭಾಗ, ಅದು ಗ್ಯಾಂಗ್ರೀನ್ ಆಗಿದೆ.
ಹ್ಮ್. ಓಕೆ.
ಸೊ ಅದು ಯೂಶ್ವಲಿ ಡ್ರೈ ಗ್ಯಾಂಗ್ರೀನ್ ಆಗಿರುತ್ತೆ, ಅಂದರೆ ಒಣಗ್ಕೊಂಡಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಎಷ್ಟೋ ಜನ ಈಗ ನಾವು ಒಂದು ಹೆಣಗಳನ್ನ ತುಂಬ ದಿನ ಇಟ್ಬಿಟ್ರೆ ಆ ಹೆಣದ ಒಂದು ಭಾಗ ಯಾವ ರೀತಿ ಕಪ್ಪಗಾಗತ್ತೆ, ಆ ರೀತಿ ಬರೀ ಬೆರಳು ಮಾತ್ರನೇ ಅಥವಾ ಬರೀ ಒಂದು ಕಾಲಿನ ಒಂದು ಪೋರ್ಷನ್ ಕಪ್ಪಗೆ ಕಾಣುತ್ತೆ.
ಹ್ಮ್. ಹ್ಮ್ ಹ್ಮ್. ಪೋಷ ಹ್ಮ್.
ಅದನ್ನೇ ನಾವು ಡ್ರೈ ಗ್ಯಾಂಗ್ರೀನ್ ಅಥವಾ ಇಷ್ಕೀಮಿಕ್ ಗ್ಯಾಂಗ್ರೀನ್ ಅಂತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಡಯಾಬಿಟಿಸಲ್ಲಿ ಆಗುವಂಥದ್ದು ವೆಟ್ ಗ್ಯಾಂಗ್ರೀನ್ ಅಥವಾ ಇನ್ಫೆಕ್ಟಿವ್ ಗ್ಯಾಂಗ್ರೀನ್, ಅಂದರೆ ಅದರೊಳಗಡೆ ಪಸ್ ಇರುತ್ತೆ.
ಹಾಂ.
ಸೊ ಡಯಾಬಿಟಿಸ್ ನಿಮ್ಗೆ ಗೊತ್ತು, ಬೇಗನೆ ಇನ್ಫೆಕ್ಷನ್ ಆಗುತ್ತೆ.
ಹೌದು ಹೌದು.
ಅವ್ರಿಗೆ ಕಂಟ್ರೋಲ್ ಇಲ್ಲ ಡಯಾಬಿಟಿಸ್ ಅಂತಂದರೆ ಅದು ಬೇಗನೆ ಸ್ಪ್ರೆಡ್ಡೂ ಆಗತ್ತೆ. ಆ ಯಾವ ರೀತಿ ಸ್ಪ್ರೆಡ್ ಆಗತ್ತೆ ಅಂತಂದರೆ ಕೆಲವು ವೇಳೆ ಬ್ಲಡ್ ಒಳಗಡೆನೆ ಸ್ಪ್ರೆಡ್ ಆಗಿಬಿಟ್ಟು ಇಡೀ ದೇಹದಲ್ಲಿ ಸ್ಪ್ರೆಡ್ ಆಗಿ ಅದನ್ನು ನಾವು ಸೆಪ್ಟಿಸೀಮಿಯಾ ಅಂತ ಕರಿತೀವಿ.
ಓಹೋ. ಹ್ಮ್ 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 ಹ್ಮ್.
ಆ ರೀತಿಯಾಗಿ ಬಹಳ ಸೀರಿಯಸ್ ಕಂಡೀಷನಲ್ಲಿ ಕೂಡ ನಾವು ಪೇಷಂಟ್ಸ್ನ ಕೆಲವು ಸತಿ ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅವ್ರನ್ನ ನಾವು ಬದುಕಿಸುವಾಗ ತುಂಬ ಕಷ್ಟ ಆಗತ್ತೆ.
ಹೌದು.
ಹಾಗಾಗಿ ಸೆಪ್ಟಿಸೀಮಿಯಾ ಸ್ಟೇಜ್ಗೆ ಹೋಗದೇ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೇಕು.
ಓಕೆ. ಅಂದರೆ ಇವಾಗ ಇಡೀ ಬ್ಲಡ್ಡಿಗೆ ಅದು ಸ್ಪ್ರೆಡ್ ಆಯಿತು ಅಂದರೆ ಫುಲ್ ಬ್ಲಡ್ ಚೇಂಜ್ ಮಾಡಬೇಕು, ಆ ಥರ ಇರುತ್ತಾ?
ಆ ಥರ ಅಲ್ಲ, ಬಟ್ ಬೇರೆ ಬೇರೆ ಭಾಗಗಳಿಗೆ ಅದು ತೊಂದರೆ ಕೊಡುತ್ತೆ.
ಎಫೆಕ್ಟ್ ಕೊಡುತ್ತೆ.
ಅಂದರೆ ಸೆಪ್ಟಿಸೀಮಿಯಾ ಪೇಷಂಟ್ಸಲ್ಲಿ ಫಸ್ಟ್ ತೊಂದರೆ ಆಗುವಂಥದ್ದು ಅಥವಾ ಅನುಭವಿಸುವಂಥ, ಅಂದರೆ ಕೆಟ್ಟದಾಗುವಂಥ ಒಂದು ಅಂಗ ಅಂದರೆ ಕಿಡ್ನೀಸ್.
ಹೌದು ಹೌದು. ಹಾಂ.
ಸೊ ಕಿಡ್ನಿ ಫೇಲ್ಯೂರ್ ಆಗುತ್ತೆ. ಆಮೇಲೆ ಲಿವರ್ಗೆ ಹೋಗುತ್ತೆ.
ಹ್ಮ್.
ಸೊ ಲಿವರ್ಗೆ ಹೋದ ತಕ್ಷಣ ಏನಾಗುತ್ತೆ, ಸೆಪ್ಟಿಸೀಮಿಯಾ ಪೇಷಂಟ್ಸ್ಗೆ ಜಾಂಡೀಸ್ ಬರುತ್ತೆ.
ಹ್ಮ್ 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 ಹ್ಮ್.
ಸೊ ಯಾವುದೇ ಒಂದು ಸೆಪ್ಟಿಸೀಮಿಯಾ ಪೇಷಂಟಲ್ಲಿ ಕಿಡ್ನಿನೂ ಹೋಗಿ ಜಾಂಡೀಸು ಬಂದಿದೆ ಅಂದರೆ ಅವ್ರನ್ನ ಉಳಿಸ್ಕೊಳ್ಳೋಂಥ ಚಾನ್ಸಸ್ಸು ಕಡಿಮೆ ಆಗುತ್ತೆ. ಇದೆಲ್ಲ ಶುರುವಾಗಿದೆ ಎಲ್ಲಿಂದ?
ಹ್ಮ್.
ವೆಟ್ ಗ್ಯಾಂಗ್ರೀನಿಂದ.
ಓಕೆ.
ಬೆರಳು ಮೆತ್ತಗಾಗಿ ಅಲ್ಲಿ ಇನ್ಫೆಕ್ಷನ್ ಆಗಿ ಅವರು ಅದನ್ನು ನೋಡ್ಕೊಳ್ದಲೆ ಅದನ್ನು ನೆಗ್ಲೆಕ್ಟ್ ಮಾಡಿ ಅದರಿಂದ ಸ್ಪ್ರೆಡ್ ಆದಂಥ ಒಂದು ಕಾಯಿಲೆ ಪಸ್ಸು ನೀ ತನಕನೂ ಬರ್ಬೋದು, ಮಂಡಿ ತನಕ ಅಥವಾ ಮಂಡಿಯಿಂದ ಮೇಲ್ಭಾಗಕ್ಕೂ ಬರ್ಬೋದು, ಸೆಪ್ಟಿಸೀಮಿಯಾನೂ ಆಗ್ಬೋದು.
ಹ್ಮ್ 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 ಹ್ಮ್
ಬಹಳಷ್ಟು ಜನ ಸೆಪ್ಟಿಸೀಮಿಯಾ ಆಗಿ ನಾವು ಅವ್ರನ್ನ ಕಳ್ಕೊಂಡಿರುವಂಥ ಉದಾಹರಣೆಗಳು ಇದೆ ತುಂಬಾ.
ಹ್ಮ್. ಓಕೆ ಓಕೆ. ಸೊ ಇವಾಗ ಬೆರಳು ಸಂಧಿ, ಉಗುರು ಸಂಧಿಯಲ್ಲಿ ಮಣ್ಣು ಸೇರ್ಕೊಂಡು ನೋವುತ್ತೆ ಅಥವಾ ಇನ್ನೇ ನೋವುತ್ತಲ್ಲ, ಅದು ಆ ಥರ ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ?
ಅಲ್ಲ, ಅದು ಇನ್ಫೆಕ್ಷನ್ ಶುರುವಾಗೋದಕ್ಕೆ ಕಾರಣಗಳು ಬಹಳಷ್ಟಿದೆ, ಇದು ಒಂದು ಕಾರಣ.
ಅದೇ ಆ ಥರ. ಓಕೆ.
ಆದರೆ ಅವ್ರಿಗೆ ಡಯಾಬಿಟೀಸ್ ಇದ್ದು ಈ ಡಯಾಬಿಟೀಸ್ನ ಕಂಟ್ರೋಲ್ ಮಾಡ್ದಲೆ ಈ ಈ ಒಂದು ಏನು ಮಣ್ಣು ಸೇರ್ಕೊಂಡಿರ್ಬೋದು ಅಥವಾ ಅದರಿಂದ ಕೀವಾಗಿರ್ಬೋದು, ಅದನ್ನು ತಕ್ಷಣಕ್ಕೆ ಅವರು ಟ್ರೀಟ್ಮೆಂಟ್ ತೊಗೊಳ್ಳದೇ ಇದ್ದರೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇದೆ.
ಓಕೆ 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 ಸೊ ನೋಡಿದ್ರಲ್ಲ ವೀಕ್ಷಕರೇ, ಒಂದು ಸಣ್ಣ ಗಾಯನೋ ಇನ್ನೇನೋ ನಮಗೆ ಯಾವ ರೀತಿಯಲ್ಲಿ ಪ್ರಾಬ್ಲಮ್ನ ತಂದು ಕೊಡಬಹುದು. ಜಸ್ಟ್ ಇದೊಂದು ರಕ್ತನಾಳ ಅನ್ನೋ ಅಲ್ಲ, ದೇಹದ ಯಾವುದೇ ಭಾಗಕ್ಕಾದರೂ ಇದು ಎಫೆಕ್ಟನ್ನು ಮಾಡಬಹುದು ಅನ್ನೋದನ್ನು ಡಾಕ್ಟರ್ ಬಹಳ ವಿವರವಾಗಿ ಮಾಹಿತಿಯನ್ನು ನೀಡಿದ್ದಾರೆ. Thank you doctor.
ನಮಸ್ಕಾರ.
ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.